ಹಾಯ್ ಎಲ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ, ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಂತ ನನ್ನ ಕತೆ ನಿಮ್ಮ ಜೊತೆ ಅಂತ ಹೇಳ್ಕೊಂಡು ಸೈಲೆಂಟಾಗಿ ವಿಡಿಯೋ ಸ್ಟಾರ್ಟ್ ಮಾಡ್ಕೊತೀನಿ ಬನ್ನಿ. ಹಾಗೆ ವಿಡಿಯೋ ನೋಡಿಕೊಂಡು ಎಲ್ಲರೂ ಸಪೋರ್ಟ್ ಮಾಡ್ತಿದ್ದೀರಾ, ಧನ್ಯವಾದಗಳು. Thank you, thank you, thank you so much ಅಂದ್ಕೊಂಡು ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡೋಣ. ಓಕೆ, ಬೆಳ್ಳಂಬೆಳಗ್ಗೆ 6 ಗಂಟೆ ಆಗಿದೆ ನೋಡಿ. ವೆಹಿಕಲ್ ಯಾವುದು ಕಾಣಿಸ್ತಿಲ್ಲ. ಅಂದರೆ ಇಲ್ಲಿ ಯದ್ವಾ ತದ್ವಾ ಟ್ರಾಫಿಕ್ ಆಗುವ ಜಾಗ. ಆದರೆ ಇವಾಗ ಯಾವ ಗಾಡಿ ಇಲ್ಲ, ಅಂದರೆ ಬೆಳಗ್ಗೆ ಎಲ್ಲರೂ ಬಿದ್ಕೊಂಡಿದ್ದಾರೆ. ಬಟ್ ನಾವು ಇಲ್ಲಿ ಎದ್ಬಿಟ್ಟು ಓದಾಡ್ತಾ ಇದ್ದೀವಿ, ಹೀಗೆ ಫುಲ್ ಆ್ಯಕ್ಟಿವ್ ಆಗಿದ್ದೀವಿ ಅಲ್ವಾ? ಹೌದು, 5 ಗಂಟೆಗೆ ಎದ್ದಿದ್ದಾಯಿತು. ಅರ್ಲಿ ಮಾರ್ನಿಂಗು ಟ್ರಾವೆಲ್ ಮಾಡೋದಿತ್ತು. ಹಾಗಾಗಿ ನಾನು ನನ್ನ ಮಗನ ಫುಲ್ ಆ್ಯಕ್ಟಿವ್ ಮಾಡೋದಕ್ಕೆ ಹಂಗೆ ಹಿಂಗೆ ತರಲೆ ಮಾಡ್ತಿರ್ತೀನಿ. ಇನ್ನೇನು ಮಾಡೋಕ್ಕಾಗುತ್ತೆ, ಚಿಲ್ಟಾರು ಪಿಲ್ಟಾರು ಇವುಗಳು ಮನೇಲಿದ್ದಾಗ ನಾವು ಸ್ವಲ್ಪ ಹಂಗಾಡ್ಕೊಂಡು ಹಿಂಗಾಡ್ಕೊಂಡು ಹಿಂಗೆ ಮಾಡಿರ್ಬೇಕು ಅವ್ರನ್ನ, ಅಂದರೆ ಫುಲ್ ಆ್ಯಕ್ಟಿವ್ ಮಾಡಬೇಕು, ಓಕೆನಾ? ಅದು ಇದು ಸಿಗಾಕೊಂಡಿದ್ದಾಯಿತು, ತಲೆ ಬಾಚ್ಕೊಂಡಿದ್ದಾಯಿತು, ರೆಡಿಯಾಗಿದ್ದಾಯಿತು. ಒಂದು ಬಾಟಲ್ ನೀರು ತುಂಬಿಸೋಣ. ಎತ್ತಕ್ಕ ಯಾವಾಗಲೂ ಹೊರಗಡೆ ಹೋಗುವ ಸಮಯದಲ್ಲಿ ಒಂದು ಬಾಟಲ್ ನೀರು ಇಟ್ಕೊಂಡಿರ್ಬೇಕಂತೆ. ಅದಕ್ಕೋಸ್ಕರ ನಾವು ಬಾಟಲ್ಗೆ ನೀರು ಫಿಲ್ ಮಾಡ್ತಿದ್ದೀವಿ. ಇದು ಕಾಮನ್ ಅಲ್ವಾ? ಹೌದು, ಬೆಳಗ್ಗೆ ಏನಂತಾರೆ, ನಿನ್ನೆ ರಾತ್ರಿ ಮಲಗಿ ಎದ್ದಿದ್ದು ಅಂದರೆ ಲೇಟಾಗಿ ಮಲಗಿ ಬೇಗ ಎದ್ದಿದ್ವಲ್ಲ, ಸ್ವಲ್ಪ ಮೂಡ್ ಹಂಗೆ ಹಿಂಗಿದ್ರು ಫುಲ್ ಆ್ಯಕ್ಟಿವ್ ಆಗಿರೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ ಅಂತ ಹೇಳಲ್ಲ, ಫುಲ್ ಎನರ್ಜಿಯಾಗಿ ಇದ್ವಿ. ಯಾಕೆ ಅಂದರೆ ಹೋಗ್ತಿರೋ ಜಾಗ ಹಾಗಿತ್ತು, ಕಂಪ್ಲೀಟಾಗಿ ಬಿಂದಾಸ್ ಎನರ್ಜಿ ಅಂತ ಹೇಳ್ಬೋದು ಅಲ್ವಾ? ಈ ಥರ ನಾವೆಲ್ಲ ರೆಡಿ ಆಗ್ತಿದ್ದೆ. ಪಾಪ ನನ್ನ ದೊಡ್ಡ ಮಗ, ಅವನಿಗೆ ಎಕ್ಸಾಮ್ ನಡೀತಿತ್ತು. ಸೊ ನೈಟೆಲ್ಲ ಓದಿ ಪಾಪ ಹಂಗೆ ಮಲ್ಕೊಂಡಿದ್ದ. ನಾವು ಮಾತ್ರ ಏನಂತಾರೆ ಬೀದಿ ಸುತ್ತೋದಕ್ಕೆ ಫುಲ್ ಬೊಂಬಾಟಾಗಿ ರೆಡಿ ಆಗ್ತಾಯಿದ್ವಿ. ಅವನನ್ನು ಬಿಟ್ಟೋಗ್ಬೇಕಲ್ಲ ಅಂತ ಒಂದು ಕಡೆ ಬೇಜಾರಾಗ್ತಿದ್ರೆ, ಇಲ್ಲ ಅವನ್ನ ಏನಂತಾರೆ ಎಜುಕೇಷನ್ಗೋಸ್ಕರ ಇದೆಲ್ಲ ಮಾಡಲೇಬೇಕು, ಬಿಟ್ಟೋಗಲೇಬೇಕು ಅಂತ ಹೇಳಿ ಅಂದ್ಕೊಂಡು ನನ್ನ ಪಿಳ್ಳೆನ ಕರ್ಕೊಂಡು, ದೊಡ್ಡ ಪಿಳ್ಳೆನ ಮನೇಲೇ ಮಲ್ಕೊಳಪ್ಪ, ಎದ್ಬಿಟ್ಟು ಓದ್ಕೋ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಹೊರಡೋದಕ್ಕೆ ರೆಡಿ ಆಗ್ತಾಯಿದ್ವಿ. ಹೆಂಗಿದೆ ನಮ್ಮ ಕತೆ? ಓಕೆ, ಫೈನಲಿ ಎಲ್ಲ ರೆಡಿಯಾಗಿದ್ದಾಯಿತು, ಹೊರಡೋಣ ಅಂತ ಬಂದಿದ್ದಾಯಿತು. ಎಲ್ಲಿ ಅಪ್ಪ ಮಗ ಕಿಸಿ ಕಿಸಿ ಅಂದ್ಕೊಂಡು ಒಬ್ರನ್ನೊಬ್ರು ಮುದ್ದಾಟ ಮಾಡ್ತಾಯಿದ್ದಾರೆ. ಯಾವ ರೇಂಜಿಗೆ ಅಂದರೆ ಬೊಂಬಾಟ್ ರೇಂಜಿಗೆ ಮಾಡ್ತಾಯಿದ್ರು. ಇರಲಿ ಮಕ್ಕಳ್ರ ಇರಲಿ ಅಂದ್ಕೊಂಡು ನಾವು ಮಾತಾಡಿಕೊಂಡು ಹೊರಟ್ವಿ. ಫುಲ್ಲು ಬೆಳಗಿನ ಟ್ರಾವೆಲ್ಲು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಲ್ವಾ? ನನಗೆ ತುಂಬ ಇಷ್ಟ ಆಗುತ್ತೆ ಅರ್ಲಿ ಮಾರ್ನಿಂಗ್ ಟ್ರಾವೆಲ್ ಅಂತೂ ಬಿಂದಾಸ್. ನನಗೆ ಟ್ರಾವೆಲ್ ಅಂದ್ರೇ ಇಷ್ಟ, ಅದರಲ್ಲೂ ಅರ್ಲಿ ಮಾರ್ನಿಂಗ್ ಹೊರಟುಬಿಟ್ರೆ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ತುಂಬ ಎನರ್ಜಿಯಾಗಿರ್ತೀನಿ, ತುಂಬ ಖುಷಿ ಖುಷಿಯಾಗಿರ್ತೀನಿ, ಓಕೆನಾ? ಒಂದು ಎಷ್ಟೇ ಇರ್ಬೋದು, ಮನೆಯಿಂದ ಹೊರಟಾಗ ಒಂದು 7 ಗಂಟೆ 8 ಗಂಟೆಗೆ ನಾವು ಎಲ್ಲೋ ಹೋಗಿ ಸೇರಬೇಕಿತ್ತು. ಎಲ್ಲೋಗಿ ಸೇರಬೇಕಿತ್ತು ಮುಂದಿನ ಹಂಗೆ ಹೇಳ್ಕೊಂಡು ಬರ್ತೀನಿ ಬನ್ನಿ. ಒಂದು ಈವೆಂಟ್ ಇತ್ತು, ಈವೆಂಟ್ಗೋಸ್ಕರ ನಾವು ಹೋಗ್ತಾ ಇದ್ದೀವಿ. ಯಾವ ಈವೆಂಟು ಅಂತ ಕೇಳೋದಾದರೆ, ಈ ಕಾರಲ್ಲಿ ಕೂತಿದ್ದೀನಲ್ಲ ಅದೇ ಕಾರ್ದು ಈವೆಂಟ್ ಒಂದಿತ್ತು. ಸೊ ಅಲ್ಲಿಗೆ ಎಲ್ಲ ಏನು MG owners ಎಲ್ಲ ಸೇರಿಕೊಂಡು ಒಂದು ರೈಡ್ ಹೋಗೋ ಪ್ಲ್ಯಾನ್ ಇತ್ತು, ಅಲ್ಲಿಂದ ರೆಸಾರ್ಟ್ಗೆ ಹೋಗೋ ಪ್ಲ್ಯಾನ್ ಇತ್ತು. ಒಂದು ಕಡೆ ಎಲ್ಲರೂ ಸೇರಿಕೊಂಡು ಬ್ರೇಕ್ಫಾಸ್ಟ್ ತಿನ್ಕೊಂಡು ಅದಾದಮೇಲೆ ನಾವು ಏನಂತಾರೆ ರೈಡ್ನ ಶುರು ಮಾಡ್ಕೋಬೇಕಿತ್ತು. ಹಾಗಾಗಿ ನಾವು MG ರೋಡ್ಗೆ ನಮ್ಮ ಪಯಣ ಸದ್ಯಕ್ಕೆ ಸಾಗ್ತಾ ಇದೆ ಅಂತ ಹೇಳ್ಬೋದು. ಹಾಗಾಗಿ ನಾವು ಆ್ಯಕ್ಟಿವ್ ಆಗಿ ಹೊರಟಿದ್ದೀವಿ. ಹೋಗೋ ಸೀನಲ್ಲಿ ಇರಲಿಲ್ಲ, ಬಟ್ ನನ್ನ ಪತಿರಾಯರಿಗೆ ಫೋನ್ ಮೇಲೆ ಫೋನ್ ಬಂದಿದ್ದ ಕಾರಣ ಹೋಗಿ ಬರೋಣ ಚೆನ್ನಾಗಿರುತ್ತೆ ಅಂತ ನಾವು ಒಂದು ಮಾತು ಹೇಳಿದ್ದ ಕಾರಣ ಹೊರಟಿದ್ದಾಯಿತು ಫೈನಲಿ. ಓಕೆನಾ? ಇಲ್ಲೇ ಕಾರ್ನರ್ ಹೌಸ್ ಅಂತ ಒಂದು ಏನಿದೆ ರೆಸ್ಟೋರೆಂಟ್ ಇದೆ, ಅಲ್ಲಿ ಎಲ್ಲ MG ಕಾರ್ಗಳು ಓನರು ಬಂದುಬಿಟ್ಟು ಆಮೇಲೆ ಅಲ್ಲಿಂದ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಮುಂದೆ ಹೊರಡುವ ಎಲ್ಲ ಸಾಧ್ಯತೆಗಳೂ ಇದ್ದು. ಸೊ ಅದಕ್ಕಾಗಿ ನಾವು ಬಂದು ತಲುಪಿದ್ವಿ. 8 ಗಂಟೆಗೆ ಎಲ್ಲ ಬಂದು ಒಂದು ಕಡೆ ಸೇರ್ಕೊಳ್ಳಿ, ಅದಾದಮೇಲೆ ನಮ್ಮ ರೈಡ್ ಶುರು ಆಗುತ್ತೆ ಅಂತ ನಮಗೆ ಅಪ್ಡೇಟ್ಸ್ ಇತ್ತು. ಸೊ ಹಾಗಾಗಿ ನಾವು ಸ್ವಲ್ಪ ಬೇಗನೆ 7:45ಗೆಲ್ಲ ರೀಚ್ ಆಗಬೇಕಿತ್ತು. ಹಾಗಾಗಿ ನಾವು ಬೆಳಗ್ಗೆ 5 ಗಂಟೆಗೆ ಎದ್ವಪ್ಪ. ಇಲ್ಲ ಅಂದರೆ ಎದ್ದೊಳಕ್ಕೆ ಸಿತ್ತಾ ಚಾನ್ಸೇ ಇಲ್ಲ, ಹಂಗೆಲ್ಲ ಎದ್ದೇಳಬಾರ್ದು, ಎದ್ದು ಒಳ್ಳೆ ಕೆಲಸ ಎಲ್ಲ ಮಾಡಬಾರ್ದು. ಓಕೆನಾ? ಹಂಗೆ ಹಿಂಗೆ ಇವೆಂಟ್ ಇದ್ದ ಜಾಗಕ್ಕೆ ನಾವು ಬಂದು ತಲುಪಿದ್ವಿ. ಇಲ್ಲಿ ಬರೀ ಏನಂತಾರೆ ಸ್ಟಾರ್ಟ್ ಮಾಡ್ತೀವಲ್ಲ, ಪಯಣನ ಸ್ಟಾರ್ಟ್ ಮಾಡ್ತೀವಲ್ಲ, ಅದಕ್ಕೆ ಮುಂಚೆ ಎಲ್ಲ ಒಂದು ಸೇರ್ಕೊಬೇಕಲ್ಲ, ಅಷ್ಟೇ ಇಲ್ಲಿರುವ ವಿಷಯ. ಮುಂದಿನ ವಿಷಯ ಬೆಚ್ಚಾನಿದೆ, ಯಾಕಂದರೆ ರೆಸಾರ್ಟ್ಗೆ ಹೋಗ್ತಾಯಿದ್ವಿ, ಅಲ್ಲಿ ಎದ್ವಾ ತದ್ವಾ ಮಜಾ ಮಾಡಿದ್ವಿ. ಅದೆಲ್ಲ ಸೆಕೆಂಡ್ ವಿಡಿಯೋದಲ್ಲಿ ಬರುತ್ತೆ. ಎಲ್ಲರೂ ಈ ವಿಡಿಯೋ ನೋಡಿದ ಮೇಲೆ ತಪ್ಪದೆ ಸೆಕೆಂಡ್ ವಿಡಿಯೋ ಕೂಡ ನೋಡಿ, ಓಕೆನಾ? ಇಲ್ಲಿ ಕೂತ್ಕೊಂಡು ನಾನು ನನ್ನ ಮಗ ತರಲೆ ಆಟನ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಯಾಕೆ ಹೇಳಿ, ಯಾಕೆ ಅಂದರೆ ಇನ್ನೂ ಬ್ರೇಕ್ಫಾಸ್ಟ್ ಬಂದಿರಲಿಲ್ಲ, ಬರೋ ಹೊತ್ತಿಗೆ ಏನೇನಾದರೂ ಆಡ್ತಿರ್ಬೇಕಲ್ಲ ಮಂಕಿ ಆಟಗಳನ್ನ. ಹಾಗಾಗಿ ಇಲ್ಲಿ ಫುಲ್ಲು ಎದ್ವಾ ತದ್ವಾ ಆಟ ಆಡ್ಕೊಂಡು ಕೂತ್ಕೊಂಡಿದ್ವಿ. ಸುಮಾರು ಫ್ಯಾಮಿಲಿಗಳು ಬಂದಿದ್ದರು ಇದೇ ಥರ ನಮ್ಮ ಥರನೇ. ಇಲ್ಲಿ ಏನೇನು ಬೇಕು ಬ್ರೇಕ್ಫಾಸ್ಟು ಎಲ್ಲ ಹೇಳಿ ತಿಂತಾಯಿದ್ವಿ. ಬ್ರೇಕ್ಫಾಸ್ಟು ತುಂಬಾ ಚೆನ್ನಾಗಿತ್ತು. ಕಾರ್ನರ್ ಹೌಸ್ ಅಂತ ಯಾವಾಗಾದರೂ ನೀವು MG road ಕಡೆ ಪಯಣ ಬೆಳೆಸುತ್ತಿದ್ದರೆ ಒಂದ್ಸಲ ವಿಸಿಟ್ ಕೊಡಿ. ತುಂಬ ಹಳೆಯ ಹೋಟೆಲು, ಸಿಕ್ಕಾಪಟ್ಟೆ ರುಚಿ ಅಂತೂ ತುಂಬ ಚೆನ್ನಾಗಿತ್ತು. ಏನೇನು ತೊಗೊಂಡ್ವಿ ಅದೆಲ್ಲ ಭರ್ಜರಿಯಾಗಿತ್ತು ಅಂತ ಹೇಳ್ಬೋದು, ಆಯಿತಾ? ಅಲ್ಲಿ ಬಿಸಿ ಬಿಸಿ ನೋಡ್ತಿರ್ಬೋದು. ನಾನು ತಿನ್ನುತ್ತಿರುವುದು ಏನು ಅಂತ ಕಮೆಂಟ್ ಮಾಡಿ ನೋಡೋಣ, ಏನು ತಿಂತಿದ್ದೀನಿ ಅಂತ ಗೊತ್ತಿರುತ್ತೆ ಯೂಶ್ವಲಿ, ಗೊತ್ತಿಲ್ಲ ಅಂತ ಹೇಳಿಬಿಡಿ. ಲಾಸ್ಟ್ ವಿಡಿಯೋದಲ್ಲೂ ನಾನು ಹಾಕಿದೆ ಏನು ನನ್ನ ಫೇವ್ರೆಟ್ಟು, ಯಾವ್ದು ಜಾಸ್ತಿ ತೊಗೊಂಡು ತಿಂತೀನಿ ಅಂತ. ಫುಲ್ ವೀಡಿಯೋ ನೋಡಿದ್ರು ಅವ್ರಿಗೆ ನಾನು ಏನು ತಿಂದಿದ್ದೀನಿ ಅಲ್ಲೇ ಕಾಣಿಸ್ತಿದೆ ಆರಾಮಾಗಿ. ಇಷ್ಟೊಂದು ಬಿಲ್ಡಪ್ ಬೇಕಾ? ಬೇಕಾಗೋದೇ ಇಲ್ಲ, ಆದರೂ ನಾವು ಹೇಳ್ತಾ ಇರ್ತೀವಿ, ಓಕೆನಾ? ಬ್ರೇಕ್ಫಾಸ್ಟ್ ಎಲ್ಲ ಸಖತ್ತಾಗಿತ್ತು ಅಂತ ಹೇಳ್ಬೋದು, ಚೆನ್ನಾಗಿತ್ತು. ಸೊ ಕೈಗೆ ಒಂದು ಏನಂತಾರೆ ಒಂದು ರಿಬ್ಬನ್ ಅಂತ ಹೇಳ್ತೀವ, ಏನೋ ಟ್ಯಾಗ್ ಅಂತ ಹೇಳಿ, ಟ್ಯಾಗ್ ಅಂತ ಹೇಳ್ಬೋದು, ರಿಬ್ಬನ್ ಅಲ್ಲ ಅದು. ಯಾರಾದ್ರು ಬೈಯೋಕ್ಕಿಂತ ಮುಂಚೆ ನಾನೇ ತಿದ್ಕೊಂಬಿಡ್ತೀನಿ ನನ್ನ ತಪ್ಪುಗಳನ್ನು. ಎಸ್, ಅದು ಟ್ಯಾಗ್. ನಮ್ಮ ಕೈಗೆ ಎಲ್ಲರಿಗೂ ಒಂದೊಂದು, ಯಾಕಂದರೆ ರೆಸಾರ್ಟಿಗೆ ಕರ್ಕೊಂಡು ಹೋಗ್ತಿದ್ರಲ್ಲ, ಒಂದು ಫುಲ್ ಒಂದು ಗ್ಯಾಂಗ್ ಹೋಗ್ತಿದ್ವಲ್ಲ, ಹಾಗಾಗಿ ಎಲ್ಲರಿಗೂ ಒಂದೊಂದು ಟ್ಯಾಗ್ ಹಾಕಿದ್ರು. ಸೊ ಏನಂತಾರೆ ಬ್ರೇಕ್ಫಾಸ್ಟ್ ಎಲ್ಲ ತಿಂತಾಯಿದ್ವಿ ಇದು ಮಾಡಿಕೊಂಡು.
ಜೊತೆಗೆ ವಡ ಸೂಪರಾಗಿತ್ತಂತ ಮೊದಲು ತಿಂದು ಮುಗಿಸಿ ಮತ್ತೆ ಇನ್ನೊಂದು ಸಲ ವಡ ತಗೊಂಡು ಬಿಸಿ ಬಿಸಿ ಕಾಫಿ, ಫಿಲ್ಟರ್ ಕಾಫಿ, ನಮ್ಮ ಕರ್ನಾಟಕದ ಕಾಫಿ ರೆಡಿಯಾಗಿದೆ ಕುಡಿಯಲು. ನಾನು ಯೂಶ್ವಲಿ ಕಾಫಿ ಕುಡಿಯಲ್ಲ ಅಂತ ನಿಮ್ಮೆಲ್ರಿಗೂ ಗೊತ್ತು. ಇವಾಗ ಸ್ಟೈಲ್ ಹೊಡ್ಕೊಂಡು ಕುಡಿತಾ ಇದ್ದೀನಿ. ಯಾಕೆ ಅಂದರೆ ಆ ಗಾಜಿನ ಕಪ್ಪಲ್ಲಿ ಆ ಕಾಫಿ ನೋಡೋದಕ್ಕೆ ಚೆಂದ, ಕುಡಿಯೋಕ್ಕೆ ಇನ್ನೂ ಸೂಪರಾಗಿರುತ್ತೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅಷ್ಟರಲ್ಲೂ ಫುಲ್ಲು ಸ್ಟ್ರಾಂಗಾಗಿ ಕೊಟ್ಟಿದ್ರಲ್ಲ, ಅದನ್ನು ಬಿಸಿ ಬಿಸಿಯಾಗಿ ಕುಡಿಯೋದಕ್ಕೆ ಸೂಪರ್ ಇರುತ್ತೆ ಅಂತ ನಾವು ಫಿಕ್ಸ್ ಆಗಿ ಕಾಫಿ ಕುಡಿಯೋದೇ ಇದ್ದವರು ಯಾವತ್ತೋ ಒಂದಿನ ಕುಡಿತೀನಿ, ಕುಡಿಯೋಲ್ಲ ಅಂತ ಬಿಲ್ಡಪ್ ತಗೋತೀನಿ ಅಷ್ಟೇ. ಕಾಫಿ ಎಲ್ಲ ಕುಡ್ದಿದ್ದಾಯಿತು. ಸೊ ಎಲ್ಲ ಬ್ರೇಕ್ಫಾಸ್ಟು ನೋಡಿ, ಫ್ಯಾಮಿಲೀಸ್ ಎಲ್ಲ ಇದ್ದಾರೆ. ಅವ್ರದ್ದೆಲ್ಲ ಬ್ರೇಕ್ಫಾಸ್ಟ್ ಆಗೋವರೆಗೂ ಒಂಚೂರು ಆಚೀಚೆ ಸುತ್ತೋಣ ಅಂತ ಫ್ಯಾಮಿಲಿ ಜೊತೆ ಆಚೆ ಬಂದೆ. ನೋಡಿ, ಅಲ್ಲೇ ಪಕ್ಕದಲ್ಲಿ ಇದೆಲ್ಲ ಸೇಲ್ ಹಾಕಿದ್ರು, ಏನೂ ತೊಗೊಳ್ಳಿಲ್ಲ. ಯಾಕೆ ಅಂದರೆ ಒಂದು ತಗೊಳಕ್ಕೆ ಬಂದರೆ ಒಂದು 24 ತುಂಬ್ಕೊಂಬಂದಿರ್ತೀನಿ. ನಮ್ಮ ಮನೆಯವ್ರ ಕೈಲೆಲ್ಲ ಮಂತ್ರ ಕೇಳಿಸ್ಕೋಬೇಕು, ಎಲ್ಲರೂ ಒಂದು ರಾಶಿ ತಂದು ತಂದು ಮನೆಗೆ ಹಾಕ್ತೀಯಾ ಅಂತ ಹೇಳ್ಬಿಟ್ಟು ಕೇಳಬೇಕು. ಅದೆಲ್ಲ ಯಾಕೆ ಬೇಕು, ಬೇಡ ಅಲ್ವಾ? ಅದಕ್ಕೆ ಆ ಕಡೆ ಕಣ್ಣೇ ಹಾಯಿಸ್ನಿಲ್ಲ, ಸುಮ್ಮನೆ ಒಂದು ವಿಡಿಯೋ ಮಾಡ್ಕೊಂಡು ಬಂದ್ಬಿಟ್ಟೆ. ಆಯ್ತು. ಅದಾದಮೇಲೆ ಆಚೀಚೆ ಓಡಾಡ್ತಿದ್ರೆ ಅಲ್ಲೊಂದು ಆಲದ ಮರ ನೋಡೋದಕ್ಕೆ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಬೊಂಬಾಟಾಗಿತ್ತು. ಅದರ ಒಂದು ನೆರಳು ಏನಂತಾರೆ ಎಲ್ಲ ಕಡೆ ಹಬ್ಕೊಂಡು, ಆ ವೆದರ್ಗೂ ಒಂಥರ ಮಳೆ ವೆದರ್ ಇದ್ದಿದ್ದಕ್ಕೂ ನಾವಲ್ಲಿ ತಿರುಗಾಡ್ತಿರೋದಕ್ಕೂ ಸೂಪರಾಗಿತ್ತು. ಓಕೆನಾ? ಇದೇ ಒಂದೇ ಜಾತಿಯ ಬಳ್ಳಿಗಳು ಅನ್ನೋ ಅಂತಾರಲ್ಲ, ಹಾಗೆ ಒಂದೇ ಜಾತಿಯ ಕಾರ್ಗಳನ್ನೆಲ್ಲ ಸೇರಿಸಿ ಒಂದು ರೈಡ್ ಹೋಗೋ ಪ್ಲ್ಯಾನಲ್ಲಿ ಇತ್ತು. ಓಕೆನಾ? MG ಕಂಪ್ನಿಯವರು. ಅದಾದಮೇಲೆ ಸ್ವಲ್ಪ ಏನು ಎಷ್ಟನೇ ವರ್ಷದ ಆ್ಯನಿವರ್ಸರಿ ಅದೆಲ್ಲ ಹೇಳಿದರು. ಅದಾದಮೇಲೆ ಅದು ಏನು ಇಂಡಿಯಾದ ಮೇಯ್ನ್ ಹೆಡ್ಡು ಮಾತಾಡ್ತಿರೋದು, ಅವರೆಲ್ಲ ಮಾತಾಡಿದ್ದು ಆಯಿತು. ಸೊ ನಮ್ಮ ಜಾಲಿ ರೈಡ್ನ ನಾವು ಸ್ಟಾರ್ಟ್ ಮಾಡೋದ್ರಲ್ಲಿ ಇದ್ವಿ. ಫೈನಲಿ ಎಲ್ಲರೂ ಅವ್ರವ್ರ ಕಾರ್ ಓನರ್ಗಳು ಅವ್ರವ್ರ ಕಾರ್ ಹತ್ರ ಬಂದಿದ್ದಾಯಿತು. ಆಯಿತಾ? ಈ ವಿಡಿಯೋದಲ್ಲಿ ಆ್ಯಕ್ಚುಲಿ ಏನಂದರೆ ಏನೂ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೆಯಲ್ಲ ಮಜಾ ಇದೆ. ಯಾಕೆಂದರೆ ರೆಸಾರ್ಟ್ ಹತ್ರ ಹೋಗ್ತೀವಿ, ಫುಲ್ ಅಲ್ಲಿ ಏನೇನಾಯಿತು, ಏನೇನು ಎಂಥ ಕತೆ ಎಲ್ಲ ಆಯಿತು. ಒಂದು ವಿಡಿಯೋದಲ್ಲೇ ತುಂಬ ಹಾಕ್ಬಿಡೋಣ ಅಂತ ಅಂದ್ಕೊಂಡೆ, ಬಟ್ ಸಿಕ್ಕಾಪಟ್ಟೆ ಲೆಂತಿ ಆಗುತ್ತೆ, ಎಲ್ಲರಿಗೂ ಬೇಜಾರಾಗುತ್ತೆ ನೋಡೋಕ್ಕೆ. ಅದಕ್ಕೆ ಶಾರ್ಟ್ ಮಾಡಿದ್ದೀನಿ. ಓಕೆನಾ? ಹಿಂಗೆ ವಾಕಿ ಟಾಕಿ, ಎಸ್, ನಮ್ಮ ಕೈಗೆ ಒಂದು ವಾಕಿ ಟಾಕಿ ಕೊಟ್ಟಿದ್ರು. ಯಾಕೆ ಅಂದರೆ ಸುಮಾರು ಕಾರ್ಗಳು ಇದ್ವಲ್ಲ, ಸೊ ಎಲ್ಲರ ಜೊತೆ ಕಮ್ಯುನಿಕೇಟ್ ಮಾಡಬೇಕು ಅಂದರೆ ಈ ಥರದೊಂದು ವಾಕಿ ಟಾಕಿ ಅಂತ ಕೊಟ್ಟಿರಬೇಕಾಗುತ್ತೆ, ಅದಕ್ಕೋಸ್ಕರ ಕೊಟ್ಟಿದ್ರಂತೆ. ಓಕೆನಾ? ಫೈನಲಿ ಎಷ್ಟು ಒಂದು 9:15 ಆಗಿತ್ತು. ಇಲ್ಲಿಂದ ನಾವು ಅಂದರೆ MG ರೋಡಿಂದ ದೊಡ್ಡ ಆಲದ ಮರ ಗೊತ್ತಲ್ವಾ, ದೊಡ್ಡ ಆಲದ ಮರದ ಹತ್ರ ರೆಸಾರ್ಟ್ ಇತ್ತು. ಸೊ ಅಲ್ಲಿಗೆ ನಾವು ಫುಲ್ಲು ರೈಡ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಒಂದು ಜಾಲಿ ರೈಡ್ ಅಂತ ಹೇಳ್ತಾರಲ್ಲ, ಎಲ್ಲ ಫುಲ್ಲು ವಿಡಿಯೋಗ್ರಫರ್ಗಳು, ಆಮೇಲೆ ಫೋಟೋಗ್ರಫರ್ಸ್ಗಳು ಎಲ್ಲ ರೋಡಲ್ಲಿ ಫುಲ್ಲು ವಿಡಿಯೋಸ್ಗಳು ಮಾಡ್ತಾಯಿದ್ರು. ಇಲ್ಲಿ ನಮಗೆ ಶೂಟ್ ಮಾಡೋಕ್ಕೆ ಅಷ್ಟೇನಾಗಲಿಲ್ಲ, ಬಟ್ ಸೆಕೆಂಡ್ ಹಾಫ್ ವಿಡಿಯೋದಲ್ಲಿ ಫುಲ್ಲು ಕಂಪ್ಲೀಟಾಗಿ ಗಾಡಿಯ ಕಾರ್ಗಳದ್ದು ವೆರೈಟಿ ವೆರೈಟಿ ಶೂಟ್ಸ್ ಇರುತ್ತೆ. ಖಂಡಿತ ಯಾರು ಮಿಸ್ ಮಾಡ್ಕೊಂಬೇಡಿ, ಖಂಡಿತ ನೋಡಿ, ಓಕೆನಾ? ಹೀಗೆ ರೋಡಲ್ಲಿ ಎಲ್ಲ ಒಂದೇ ಥರದ ಕಾರ್ಗಳನ್ನ ನೋಡೋದಕ್ಕೆ ಸಿಕ್ಕಾಪಟ್ಟೆ ಸೂಪರಾಗಿತ್ತು ನಮಗೆ. ಲೈವಲ್ಲಂತೂ ತುಂಬ ಚೆನ್ನಾಗಿತ್ತು, ಓಕೆನಾ? ಒಂದೇ ಲೈನಲ್ಲಿ ಬರ್ತಾಯಿದ್ದು, ಹಿಂದೆ ನೋಡ್ತಿರ್ಬೋದು ನೀವು, ಸಾಲಕ್ಕೆ ಸುಮಾರು ಕಾರ್ಗಳು ಒಂದೇ ಲೈನಲ್ಲಿ ಇಲ್ಲೆಲ್ಲ ನೋಡ್ತಿರ್ಬೋದು, ಅದೇ ಕಾರ್ಗಳು, ಓಕೆನಾ? ಅದನ್ನು ನೋಡೋದಕ್ಕೆ ಒಂಥರ, ಅದರಲ್ಲೂ ನಮ್ಮದು ಅದೇ ಕಾರ್ ಇದ್ದಿದ್ದರಿಂದ ಒಂಥರ ಏನೋ ಒಂಥರ, ಹೇ ನಮ್ಮ ಕಾರ್ಗಳಪ್ಪ, ನಮ್ಮಿದಪ್ಪ ಅನ್ನೋದು ಒಂಥರ ಮಜಾ ಅಂತ ಅನ್ನಿಸ್ತಿತ್ತು. ನಾನು ನನ್ನ ಪಿಳ್ಳೆ, ಪಿಳ್ಳೆ ಅಂದರೆ ಯಾರು? ನನ್ನ ಮಗ, ಓಕೆನಾ? ಅವನು ನಾನು ಸಿಕ್ಕಾಪಟ್ಟೆ ಏನಂತಾರೆ ಎಂಜಾಯ್ ಮಾಡ್ತಿದ್ವಿ. ನನ್ನ ದೊಡ್ಡ ಮಗ ಬರೋಕ್ಕಾಗ್ನಿಲ್ವಲ್ಲ ಎಕ್ಸಾಮಿಂದ ಅಂಥೇಳಿ ಮಧ್ಯ ಮಧ್ಯದಲ್ಲಿ ಮಿಸ್ ಮಾಡ್ಕೊತಾ ಇದ್ದೆ, ಬೇಜಾರು ಕೂಡ ಆಗ್ತಿತ್ತು, ಅವನೊಬ್ಬನ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಲ್ಲ ಅಂತ. ಮಧ್ಯದಲ್ಲಿ ಅವನಿಗೆ ಫೋನ್ ಮಾಡಿ ಏನು ಬೇಕು ಬ್ರೇಕ್ಫಾಸ್ಟು ಅಂತ ಕೇಳಿ ಅವನಿಗೆಲ್ಲ ಆರ್ಡ್ರ್ ಮಾಡಿಬಿಟ್ಟು ಅವ್ನು ತಿನ್ಕೊಂಡು ಸ್ಟಡಿ ಮಾಡಪ್ಪ ಅಂತ ಹೇಳಿ ಅವ್ನಿಗೇನೇನು ಹೇಳ್ಬೇಕು ಹೇಳಿ ನಾವು ಮುಂದುವರಿಸುತ್ತಿದ್ದೇವೆ ನಮ್ಮ ಪಯಣನ. ಓಕೆ, ಸೊ ಹಾಗೆ ಹಿಂಗೆ ಎಲ್ಲರೂ ಸೇರಿಕೊಂಡು ನಮ್ಮ ರೈಡಿಂಗ್ನಲ್ಲಿ ನೋಡಿ ದೊಡ್ಡ ಆಲದ ಮರ ಗೊತ್ತಲ್ವಾ, ಎಲ್ಲರಿಗೂ ಗೊತ್ತು. ಪ್ರಪಂಚದಲ್ಲೇ ಅತಿ ದೊಡ್ಡ ಮರ ಯಾವುದು? ದೊಡ್ಡ ಆಲದ ಮರ. ಅದು ನಮ್ಮ ಜಾಗದಲ್ಲಿದೆ ಅಂತ ಹೇಳ್ಕೊಳೋದಕ್ಕೆ ತುಂಬಾ ಖುಷಿ ಆಗುತ್ತೆ ಅಲ್ವಾ? ಇವತ್ತು ನೋಡಿ ಎಲ್ಲ ಸಾಲಾಗಿ ಎಷ್ಟೋ ಇದ್ದಾವೆ ಕಾರ್ಗಳು ಅಂತ. ಮುಂದೆ ರೆಸಾರ್ಟ್ಗೆ ಹೋಗಿದ್ದು, ಅಲ್ಲಿ ತಿಂದಿದ್ದು, ಏನೇನು ಆಟ ಆಡಿದ್ವಿ, ಫುಲ್ ವೆರೈಟಿ ಫುಡ್ಗಳು, ಎಷ್ಟು ವೆರೈಟಿ ಫುಡ್ ಇತ್ತು ಎಲ್ಲ ಹೇಳ್ತೀನಿ. ಈ ವಿಡಿಯೋ ನೋಡಿ, ತಪ್ಪದೆ ಇನ್ನೊಂದು ವಿಡಿಯೋ ನೋಡಿ. Thank you so much.